ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಸಾರಿಗೆ ಮಂತ್ರಿಗಳು ಹಾಗೂ ಮುಜರಾಯಿ ಮಂತ್ರಿಗಳಾಗಿರ್ತಕ್ಕಂಥ ರಾಮಲಿಂಗ ರೆಡ್ಡಿ ಸಾಹೇಬ್ರೆ, ಸೂರಜ್ ಹೆಗಡೆ ಅವರೇ, ಕೃಷ್ಣಪ್ಪನವರೇ, ದೀಪಕ್ ಭೀಮಯ್ಯ ಅವರೇ, ಮದನ್ ಪಟೇಲ್ ಅವರೇ, ಮುನ್ರಾಜಣ್ಣವರೇ, ಕಬಡ್ಡಿ ಬಾಬಣ್ಣವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಎಲ್ಲ ನನ್ನ ಮುಖಂಡರು, ನಾಯಕರು, ಕಾರ್ಯಕರ್ತರೇ, ಒಂದು ವರ್ಷಗಳ ಹಿಂದೆ ಒಂದು ವರ್ಷಗಳ ಹಿಂದೆ ಇದೇ ದಿವಸ ಒಂದು ಹೊಸ ಅಧ್ಯಾಯಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಅಡಿಪಾಯನ್ನು ಹಾಕಿ ನಮ್ಗೆಲ್ಲ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟು ನಮ್ಮನ್ನು ಗ್ಯಾರಂಟಿ ಸಮಿತಿ ಒಂದು ಮಾಡಿ ಪದ್ಮನಾಭ ನಗರಕ್ಕೆ ನೀವೆಲ್ಲ ಗ್ಯಾರಂಟಿ ಸಮಿತಿಗಳಿಂದ ಮನೆ ಮನೆಗೆ ಹೋಗಿ ಗ್ಯಾರಂಟಿಗಳು ತಲುಪ್ತಾ ಇದೆಯಾ ಇಲ್ವಾ ಅಂತ ನೋಡಿ, ಅವ್ರಿಗೆ ಅವರ ಜೀವನಗಳನ್ನು ಹೇಗೆ ಬದಲಾಗ್ತಾ ಇದೆ, ಅವರ ಜೀವನ ಹೇಗೆ ಅಭಿವೃದ್ಧಿ ಆಗ್ತಾ ಇದೆ ಅಂತ ನೋಡಿ ಅವ್ರಿಗೆಲ್ಲ ಪರಿಹಾರ ಕೊಡಬೇಕು ಅಂತ ಒಂದು ದೊಡ್ಡ ಜವಾಬ್ದಾರಿಯನ್ನು ನಮಗೆ ಕೊಟ್ಟಿದ್ರು. ಇಲ್ಲಿವರೆಗೂ ಇಪ್ಪತ್ತೆಂಟು ಗ್ಯಾರಂಟಿ ಶಿಬಿರಗಳು, ಇಪ್ಪತ್ತು ಗ್ಯಾರಂಟಿ ಸಂವಾದಗಳು, ಮೂರು ವಾರ್ಡಲ್ಲಿ ಮನೆ ಮನೆ ಭೇಟಿ ಅಭಿಯಾನಗಳನ್ನು ಮಾಡಿ ಮನೆ ಮನೆ ಭೇಟಿ ಕೊಟ್ಟು ಅವರ ಅವರ ಪರಿಹಾರ ಕೊಟ್ಟಿದ್ದೇವೆ. ಅವರ ಅವರ ಜೀವನದಲ್ಲಿ ಹೇಗೆ ಹೇಗೆ ಅವರ ಜೀವನಗಳು ರೂಪಿಸಿಕೊಂಡಿದ್ದಾರೆ ಅಂತ ನಾವೆಲ್ಲ ನೋಡಿದ್ದೇವೆ. ಇದರ ಫಲಿತಾಂಶ ಇವತ್ತು ನಮ್ಮ ಪದ್ಮನಾಭ ನಗರದಲ್ಲಿ ಇಬ್ಬರು ಗೃಹಲಕ್ಷ್ಮಿಯರು ಅವರಿಗೆ ಬಂದಿರತಕ್ಕಂಥ ದುಡ್ಡನ್ನು ಉಳಿತಾಯ ಮಾಡಿ
ಗ್ಯಾರಂಟಿ ನಮ್ಮ ಐದು ಗ್ಯಾರಂಟಿಗಳು ಅನುಷ್ಠಾನ ಆಗ್ತಾ ಇದೆಯೋ ಇಲ್ಲೋ ಅನ್ನೋದಕ್ಕೆ ರಾಜ್ಯ ಮಟ್ಟದಲ್ಲಿ ಒಂದು ಸಮಿತಿ ಮಾಡಿ, ಅದಕ್ಕೆ ರೇವಣ್ಣವ್ರನ್ನ ಅಧ್ಯಕ್ಷರು ಮಾಡಿ, ಐದು ಜನ ಅದಕ್ಕೆ ಉಪಾಧ್ಯಕ್ಷರು ಮಾಡಿ, ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಒಬ್ಬೊಬ್ಬರನ್ನ ಅನುಷ್ಠಾನ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿ, ಈ ಒಂದು ಪದ್ಮನಾಭನಗರ ಕ್ಷೇತ್ರಕ್ಕೆ ನಮ್ಮ ಪ್ರಮೋದ್ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಸುಮಾರು ಹದಿನೈದಕ್ಕಿಂತಲೂ ಹೆಚ್ಚು ಜನರನ್ನ ಸದಸ್ಯರನ್ನಾಗಿ ಮಾಡಿ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಇದೇ ರೀತಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಆದರೆ ನಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರುತ್ತೆ. ನಾವು ಕೊಟ್ಟಿರ್ತಕ್ಕಂಥದ್ದು ಐದು ಗ್ಯಾರಂಟಿಗಳು ಬಹುತೇಕ ಮಧ್ಯಮ ವರ್ಗದವರು, ಬಡವರಿಗೆ ಅಂತ ಕೊಟ್ಟರು ಕೂಡ ಎಲ್ಲ ಫಲಾನುಭವಿಗಳಿಗೂ ಇದು ಸಿಗ್ತಾ ಇದೆ. ಉದಾಹರಣೆಗೆ ಬಸ್ಸಲ್ಲಿ ಎಲ್ಲರೂ ಕೂಡ ಓಡಾಡ್ತಾರೆ, ನಮ್ಮ ಗೌರ್ಮೆಂಟ್ ಎಂಪ್ಲಾಯೀಸು ಹೋಗ್ತಾರೆ ಬಸ್ಸುಗಳಲ್ಲಿ. ಐನೂರು ಕೋಟಿಗಿಂತಲೂ ಹೆಚ್ಚು ಜನ ಮಹಿಳೆಯರು ನಮ್ಮ ಬಸ್ಸಲ್ಲಿ ಪ್ರಯಾಣ ಮಾಡಿದ್ದಾರೆ. ಇದು ಬರೀ ನಮ್ಮ ದೇಶದಲ್ಲೇ ಅಲ್ಲ, ಪ್ರಪಂಚದಲ್ಲೇ ಒಂದು ರೆಕಾರ್ಡ್ ಇದು. ನಮ್ಮ ಐನೂರು ಕೋಟಿಗಿಂತಲೂ ಹೆಚ್ಚು ಮಹಿಳೆಯರು ಓಡಾಡಿರ್ತಕ್ಕಂಥದ್ದು. ಈ ಮಹಿಳೆಯರಿಗೆ ಉಚಿತ ಪ್ರಯಾಣ ಕೊಟ್ಟ ಮೇಲೆ ಶೇಕಡ ಇಪ್ಪತ್ತ್ಮೂರರಷ್ಟು ಉದ್ಯೋಗ ಜಾಸ್ತಿ ಆಗಿದೆ, ಉದ್ಯೋಗ ಅವಕಾಶಗಳು ಜಾಸ್ತಿ ಆಗಿದೆ. ಇಪ್ಪತ್ತ್ಮೂರು ಜನಕ್ಕೆ, ನೂರಕ್ಕೆ ಇಪ್ಪತ್ತ್ಮೂರು ಜನಕ್ಕೆ ಅವಕಾಶ ಆಗಿದೆ. ಇದನ್ನು ಟೀಕೆ ಮಾಡುವಂಥವ್ರು ಅರ್ಥ ಮಾಡ್ಕೋಬೇಕು. ಬಿ ಜೆ ಪಿಯವರು, ಜೆ ಡಿ ಎಸ್ ಅವರು, ಅವರೆಲ್ಲ ಕೂಡ ಬಿ ಜೆ ಪಿಯವರು ಗೊತ್ತಲ್ಲ, ಹೊಟ್ಟೆ ತುಂಬಿರ್ತಕ್ಕಂಥ ಜನಕ್ಕೆ ಬೆಂಬಲ ಕೊಡೋರು. ಬಡವರಿಗೆ ಯಾವತ್ತೂ ಕೂಡ ಅವರು ಬಿ ಜೆ ಪಿ ಪಕ್ಷ ಬೆಂಬಲ ಕೊಡೋದಿಲ್ಲ. ಯಾವತ್ತಿದ್ರೂ ಕೂಡ ಆರ್ಥಿಕವಾಗಿ ದುರ್ಬಲ ದುರ್ಬಲವಾಗಿರ್ತಕ್ಕಂಥವ್ರಿಗೆ ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮ ಎಲ್ಲ ಕಾಂಗ್ರೆಸ್ ಸರ್ಕಾರಗಳು ಬಲ ಕೊಟ್ಟಿವೆ. ಆದರೆ ಬಿ ಜೆ ಪಿಯವರು ಅವ್ರು ಯಾರಿಗೆ ಸಪೋರ್ಟ್ ಮಾಡ್ತಾರೆ? ಅದಾನಿ ಅಂಬಾನಿಯವ್ರು ಮಾಡ್ತಾರೆ, ಹೊಟ್ಟೆ ತುಂಬಿರ್ತಕ್ಕಂಥವ್ರು ಸಪೋರ್ಟ್ ಮಾಡ್ತಾರೆ ಅಷ್ಟೇ. ಅದರಿಂದ ಕಾಂಗ್ರೆಸ್ ಪಕ್ಷ ಇವತ್ತು ನಮ್ಮ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಐದು ಗ್ಯಾರಂಟಿಗಳು ಜನಕ್ಕೆ ತಲುಪಿವೆ. ಅದರಲ್ಲಿ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಅದೇ ರೀತಿ ಅದು ಒಂದು ಕೋಟಿ ನಲವತ್ತು ಲಕ್ಷ ಜನಕ್ಕೆ, ಗೃಹ ಜ್ಯೋತಿ ಅದು ಒಂದು ಕೋಟಿ ಮೂವತ್ತು ಲಕ್ಷ ಜನಕ್ಕೆ, ಈ ರೀತಿ ಮತ್ತೆ ಆಹಾರ ಐದು ಕೆ ಜಿ ಆಹಾರ, ಧಾನ್ಯ ಅಂದರೆ ಅಕ್ಕಿ ಕೊಡುವಂಥ ಎಲ್ಲ ಕಾರ್ಯಕ್ರಮಗಳು ಕೂಡ ನಾವು ಬಡವರ ಪರ, ಮಧ್ಯಮ ವರ್ಗದವರ ಪರ, ಮಹಿಳೆಯರ ಪರ ಇರ್ತಕ್ಕಂಥ ಕಾರ್ಯಕ್ರಮಗಳು ಅಂತೇಳಿ ಇವತ್ತಿಲ್ಲಿ ಅನುಷ್ಠಾನ ಜೊತೆಗೆ ಇವತ್ತು ಕ್ಯಾಂಟೀನು, ಇನ್ನು ಇವರು ನಮ್ಮ ಪುನೀತ್ ರಾಜಕುಮಾರ್ ಅವರ ಪುತ್ಥಳಿ ಅನಾವರಣ ಎಲ್ಲ ಕೂಡ ಆಗಿದೆ. ಮತ್ತು ಎಲ್ಲ ಬೇರೆ ನಮ್ಮ ಮುಖಂಡರು, ನಮ್ಮ ಬಾಬು ಅವರು ಇರ್ಬೋದು, ಶ್ರೀನಿವಾಸ್ ಅವರು ಇರ್ಬೋದು, ಹಾಗೆ ಸುರೇಶ್ ಅವರು, ನಾಗರಾಜ್ ಅವರು, ನಮ್ಮ ಜಂಟಿ ನಮ್ಮ ಉಪಾಧ್ಯಕ್ಷರು, ಗ್ಯಾರಂಟಿ ಸಂಸ್ಥೆಯ ಉಪಾಧ್ಯಕ್ಷರು, ರಾಜ್ಯದ ಉಪಾಧ್ಯಕ್ಷರು ಎಲ್ಲರಿಗೂ ಬಂದಿದ್ದಾರೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ತಮಗೆ ಧನ್ಯವಾದಗಳು.
ಡಿ ಕೆ ಶಿವಕುಮಾರ್ ಸರ್ ಅವರ ದಿವ್ಯ ಹಸ್ತದಿಂದ ಪ್ರಾರಂಭವಾದಂತಹ ನಮ್ಮ ಕಚೇರಿ, ಜನಸಂಪರ್ಕ ಕಚೇರಿಯಲ್ಲಿ ಅದ್ಭುತವಾದ ಕೆಲಸಗಳು ಆಗಿದೆ. ಪ್ರಮೋದ್ ಶ್ರೀನಿವಾಸ್ ರವರು ಗ್ಯಾರಂಟಿ.
ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ನಮ್ಮ ಪಕ್ಷದ ಹಿರಿಯ ಮುಖಂಡರಂತ ಪ್ರಕಾಶ್ ಪ್ರಸಾದ್ ಬಾಬುರವರೇ, ಮಾಜಿ ಉಪಮೇಯರ್ ಅಂತ ನಮ್ಮ ಪಕ್ಷದ ಮುಖಂಡರಂತ ಶ್ರೀನಿವಾಸ್ ಅವರೇ, ಮುನ್ರಾಜುರವರೇ, ನಮ್ಮ ಎ I C ಸಿಯ ಕಾರ್ಯದರ್ಶಿ ಅಂತ ಸೂರಜ್ ಹೆಗಡೆ ಅವರೇ, ಸುರೇಶ್ ಅವರೇ, ಮದನ್ ಪಟೇಲ್ ರವರೇ, ನಮ್ಮ ಜಿಲ್ಲಾ ಈ ಒಂದು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಅಂತ ಕೃಷ್ಣಪ್ಪನವರೇ, ಮುಖ್ಯವಾಗಿ ನಮ್ಮ ಪದ್ಮನಾಭನಗರ ಕ್ಷೇತ್ರದ ನಮ್ಮ ಐದು ಗ್ಯಾರಂಟಿಗಳ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀ ಪ್ರಮೋದ್ ಶ್ರೀನಿವಾಸ್ ಅವರೇ, ವೇದಿಕೆ ಇರುವಂತ ಎಲ್ಲ ಇತರ ಗಣ್ಯರೇ, ರಾಮೂರವರಿದ್ದಾರೆ, ಇನ್ನ ಬಹಳ ಜನ ನಮ್ಮ ಮುಖಂಡರುಗಳೆಲ್ಲ ಇದ್ದಾರೆ, ಎಸ್ ನಾರಾಯಣ್ ಇದ್ದಾರೆ, ಇನ್ನು ಎಲ್ಲ ಕಾರ್ಯಕರ್ತರೇ, ಪಕ್ಷದ ಕಾರ್ಯಕರ್ತರೇ, ಬಂಧುಗಳೇ, ನಾಳೆ ನಾವೆಲ್ಲ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದಲ್ಲಿ ನಾವೆಲ್ಲ ಇದ್ದೇವೆ. ನಮ್ಮ ಇವರು ಇದ್ರಲ್ಲ, ಹೊಸಕೆರೆ ಕಾರ್ಪೊರೇಟರ್ ಇದ್ರು, ನಾರಾಯಣ. ನಾರಾಯಣ ಇವತ್ತು ಒಂದು ದೊಡ್ಡ ಸಾಧನೆ, ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಕರ್ನಾಟಕದ ಐದು ಗ್ಯಾರಂಟಿ, ರಾಮಲಿಂಗಾರೆಡ್ಡಿ ಅವರು ಹೇಳಿದಂಗೆ ಇಡೀ ದೇಶಕ್ಕೆ ಒಂದು ದೊಡ್ಡ ಮಾದರಿ. ಬಡವರ ಬದುಕಿನಲ್ಲಿ ನಾವು ಪಾಲ್ದಾರರಾಗಬೇಕು. ಬಿಜೆಪಿಯವರು ಭಾವನೆ ಮೇಲೆ ರಾಜಕಾರಣ ಮಾಡ್ತಾರೆ, ನಾವು ಬದುಕಿನ ಮೇಲೆ ರಾಜಕಾರಣ ಮಾಡ್ತೀವಿ. ನಮಗೂ ಅವ್ರಿಗಿರುವಂತ ಅಷ್ಟು ವ್ಯತ್ಯಾಸ. ನಿಮ್ಮ ಹೊಟ್ಟೆಗಳು ತುಂಬಬೇಕು, ಕಷ್ಟ ಪರಿಹಾರ ಆಗ್ಬೇಕು ಅಂತೇಳಿ, ಏಯ್ ಸುಮ್ಮನೆ ಏಯ್ ನಿಮ್ಮ ಕಷ್ಟ ಪರಿಹಾರ ಆಗ್ಬೇಕು ಅಂತೇಳಿ ನಾವು ಈ ಐದು ಗ್ಯಾರಂಟಿಗಳನ್ನ ತಂದಿದ್ದೇವೆ. ನನಗೆ ಏನಪ್ಪಾ ಅಂದ್ರೆ, ನಮ್ಮ ಪ್ರಮೋದ್ ಶ್ರೀನಿವಾಸರವರು ಅವ್ರಿಗೆ ಕೊಟ್ಟಂತ ಜವಾಬ್ದಾರಿಯನ್ನ, ನಾವು ಕೊಟ್ಟಂತ ಮಾರ್ಗದರ್ಶನವನ್ನ ಚಾಚು ತಪ್ಪದೆ ಮಾಡ್ತಾ ಇದ್ದಾರೆ.
ಅವರ ಸಂಘಟನೆ, ನಿಮ್ಮೆಲ್ಲರ ಸಹಕಾರ ನಾನು ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಈ ಪದ್ಮನಾಭನಗರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರಾಗೋದು ಖಚಿತ. ಈ ಕ್ಷೇತ್ರದಲ್ಲಿ ಬದಲಾವಣೆ ನಿಶ್ಚಿತ. ಮನೆ ಬಾಗಿಲಿಗೆ ಗೃಹಲಕ್ಷ್ಮಿ ಬಂದ್ಲು, ಮನೆ ಬಾಗಿಲಿಗೆ ಗೃಹ ಜ್ಯೋತಿ ಬೆಳಕನ್ನು ಕೊಡ್ತು. ಎಲ್ಲರಿಗೂ ಕೂಡ ತಾಯಂದಿರು ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ಯುವಕರಿಗೆ ಉದ್ಯೋಗ ನಿಧಿ ಸಿಗ್ತಾ ಇದೆ, ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಇಂಥದ್ದು ಒಂದು ಕಾರ್ಯಕ್ರಮ ಬಿಜೆಪಿ ಕೊಟ್ಟಿದ್ರ? ನಾನು ನಮ್ಮ ಎಲ್ ಶ್ರೀನಿವಾಸ್ಗೆ ಗಿಣಿಗೆ ಹೇಳ್ದಂಗೆ ಹೇಳ್ದೆ, ಬೇಡ ಕಣಯ್ಯ, ನನ್ನ ಮಾತು ಕೇಳು, ಎಂ ಎಲ್ ಎ ಆಗೋದ್ ನೋಡ್ ನೀನು ಸಾಕು, ಅಶೋಕಣ್ಣ ಎಲ್ಲಾರು ನಮ್ ಕನಕಪುರದಲ್ಲಿ ಬಂದು ನಿಂತ್ಕೊಳ್ಳಿ, ನೀನು ಬಂದು ಎಂ ಎಲ್ ಎ ಆಗೋದ್ ನೋಡು, ನಿನ್ಗೆ ಬಿ ಫಾರ್ಮ್ ಕೊಡ್ತೀನಿ ಅಂತ ಕೇಳಿದೆ. ಪಾಪ ಆತ ಸ್ವಾಮಿ ನಿಷ್ಠೆ ತೋರಿಸ್ದ. ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ. ಮುಂದಕ್ಕೆ ಯಾರು ಎಲ್ಲಿ ಬೇಕಾದ್ರೆ ಅಶೋಕಾರ ನಿಂತ್ಕೊಳ್ಳಿ, ಯಾರು ಎಲ್ಲಿ ಬೇಕಾದ್ರೆ ನಿಂತ್ಕೊಳ್ಳಿ. ಇಲ್ಲಿ ನೀವೆಲ್ಲ ಹಸ್ತ ಕೈ ಹಿಡಿಬೇಕು. ಹಸ್ತ ನಿಮ್ದು ಹಿಡಿದ್ರೆ ನೀವು ಹಸ್ತ ಕೈ ಹಿಡಿಬೇಕು. ಇಷ್ಟೇ. ತಾವೆಲ್ಲ ಯುವಕರು, ಹಿರಿಯರು, ತಾಯಂದಿರು ಎಲ್ಲ ಹಿರಿಯರು ಎಲ್ಲ ಸೇರಿ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಯನ್ನು ಕೂಡ ನನ್ನ ಕೈಯಲ್ಲಿ ರಾಮಲಿಂಗಾರೆಡ್ಡಿ ಕೈಯಲ್ಲಿ ಉದ್ಘಾಟನೆ ಮಾಡಿಸಿದ್ದೀರಿ. ಪುನೀತ್ ರಾಜ್ಕುಮಾರ್ ನನ್ನ ಒಬ್ಬ ಆಪ್ತಿಯ ಸ್ನೇಹಿತ, ಸರಳತೆಗೆ ಒಬ್ಬ ಹೆಸರಾದಂತ ಒಬ್ಬ ಮೇರು ನಾಯಕ. ನಾನು ಅವರು ಅಕ್ಕಪಕ್ಕ ಮನೆನೇ, ಎಲ್ಲ ಎಷ್ಟೋ ಜನ ಗೊತ್ತಿರಬೇಕು, ಪಕ್ಕದಲ್ಲೇ ನಾವು ವಾಸ ಮಾಡ್ಕೊಂಡಿದ್ದು. ಈಗ ಅವ್ರ ಕುಟುಂಬ ಅಲ್ಲೇ ಇದೆ. ಒಳ್ಳೆ ಸಂಭಾವಿತವಾದಂತಹ ಕುಟುಂಬ, ಅವರ ಮನೆ ಹೆಣ್ಮಕ್ಳು ಕೂಡ.
ನಾನು ಅವ್ರಿಗೆ ಹೇಳಿದೆ, ಬಾಮ್ಮ ನಮ್ಮ ಎಲ್ಲ ಸೇರಿ ಈ ದೇಶಕ್ಕೆ ನೀನು ಕೂಡ ಕೊಡುಗೆ ಮಾಡಬೇಕು ಅಂತ. ಇಲ್ಲ, ನಮ್ಮ ಯಜಮಾನರು ದಾರಿಲೇ ನಾನು ಇರ್ತೀನಿ ಅಂತ ಪಾಪ ಆ ಹೆಣ್ಮಗಳು ಹೇಳಿದ್ಲು. ಇಲ್ಲ ಅಂದ್ರೆ ಇವತ್ತು ನಾನು ಅವ್ರಿಗೆ ಎಮ್ ಎಲ್ ಸಿ ಮಾಡಬೇಕು ಅಂತ ಆಲೋಚನೆ ಮಾಡಿದ್ದೆ. ಅದ್ ಬಿಡಿ, ಅದೀಗ ಚರ್ಚೆ ಮಾಡೋದು ಬೇಡ. ಪಾಪ ಬಹಳ ಗೌರವದಿಂದ ಇವತ್ತು ಅವರ ಅಭಿಮಾನಿಗಳೆಲ್ಲ ಕಾಪಾಡ್ತಾ ಇದ್ದಾರೆ. ಶಿವರಾಜ್ ಕುಮಾರು ಅಷ್ಟೇ, ಬಹಳ ಅಭಿಮಾನದಿಂದ ಅವರ ಕುಟುಂಬದ ಗೌರವವನ್ನು ಕೂಡ ಕಾಪಾಡ್ತಾ ಇದ್ದಾರೆ. ನೀವೆಲ್ಲ ಸೇರಿ ಅವರ ಪುತ್ಥಳಿಯನ್ನ ಇಲ್ಲಿ ಮಾಡಿರೋದು ಬಹಳ ಸಂತೋಷ ತಂದಿದೆ. ಅವ್ರಿಗೆ ಎಲ್ಲ ಮಾನವೀಯತೆ ಬಗ್ಗೆ ಹೆಚ್ಚಿಗೆ ಮೆರೆದಂಥವ್ರು. ಇವತ್ತು ಬೆಂಗಳೂರು ನಗರ ಗ್ರೇಟರ್ ಬೆಂಗಳೂರು ಆಗಿದೆ, ಐದು ಕಾರ್ಪೊರೇಷನ್ ಆಗಿದೆ. ಎರಡನೇ ತಾರೀಕಷ್ಟೊತ್ತಿಗೆ ಹೊಸ ಕಚೇರಿಗಳನ್ನ ಪ್ರಾರಂಭ ಮಾಡ್ತೀವಿ. ನಿಮ್ದು ದಕ್ಷಿಣ ಭಾಗಕ್ಕೆ ಹೆಚ್ಚಿಗೆ ಸೇರಿದೆ. ರಾಮಲಿಂಗಾರೆಡ್ಡಿಯವರು ನಿಮ್ಮನ್ನೆಲ್ಲ ನೋಡ್ಕೊಳ್ತಾರೆ, ನಿಮ್ಗೆಲ್ಲ ಸಹಕಾರ ಕೊಡ್ತಾರೆ. ಇಲ್ಲಿ ಶ್ರೀನಿವಾಸ್ ಅವರ ಬಾಬು ಮತ್ತು ನಮ್ಮ ಪ್ರಮೋದ್ ಅವ್ರಿಗೆಲ್ಲ ಏನ್ ನಾವು ಜವಾಬ್ದಾರಿ ಕೊಟ್ಟಿದ್ದೀವಿ ಅಂದ್ರೆ, ಈ ಕ್ಷೇತ್ರದ ಜವಾಬ್ದಾರಿ ನಮ್ಮ ಪ್ರಮೋದ್ ಶ್ರೀನಿವಾಸ್ ಅವರ ಮುಖಂಡತ್ವದಲ್ಲಿ ಮುಂದಕ್ಕೆಲ್ಲ ಕಾರ್ಯಕ್ರಮಗಳ ನಡೀತದೆ. ಇದು ನಿಮ್ಮ ತಲೆಗಿರ್ಬೇಕು. ಒಬ್ಬ ಎಂ ಎಲ್ ಎ ಕೊಡುವಂತ ಜಾಗನ ನಾವು ಅಧ್ಯಕ್ಷರನ್ನಾಗಿ ಮಾಡಿ ಕಾಂಗ್ರೆಸ್ ಪಕ್ಷ ಅವ್ರನ್ನ ಗುರುತಿಸಿ ಅವರ ಮುಖಂಡತ್ವವನ್ನು ಇವತ್ತು ನಾವು ಕೊಟ್ಟಿದ್ದೇವೆ. ಶ್ರೀನಿವಾಸ್ ಅವರ ಮಾರ್ಗದರ್ಶನ, ಪ್ರಮೋದ್ ಅವರ ನಾಯಕತ್ವ, ಇವೆರಡೂ ಕೂಡ ನಡೀತದೆ. ಅದಕ್ಕೆಲ್ಲ ಹಿರಿಯರೆಲ್ಲ ಸಹಕಾರವನ್ನ ಕೊಡಲೇಬೇಕು. ಯಾವ ಕನ್ಫ್ಯೂಷನ್ ಬೇಡ. ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಮಾತಾಡ್ತಾ ಇರೋಂಥ ಮಾತು ಇದು, ಎಲ್ಲ ನಿಮ್ಮ ತಲೆಯಲ್ಲಿ ಇರಲಿ. ಇವತ್ತು ಗ್ರೇಟರ್ ಬೆಂಗಳೂರು ಚುನಾವಣೆ ನಡೀತದೆ. ಈ ಗ್ರೇಟರ್ ಬೆಂಗಳೂರು ಚುನಾವಣೆಗೆ ನಿಮ್ಮ ಏನು ಪವರ್ ಇದೆ, ಏನ್ ಶಕ್ತಿ ಇದೆ, ಏನ್ ಬದಲಾವಣೆನ ತರಬೇಕು ಅಂತ ತೀರ್ಮಾನ ಮಾಡಿದ್ದೀರಿ, ಆ ಸಂಕಲ್ಪವನ್ನು ಮಾಡಿ ತಾವು ಮಾಡಬೇಕು. ನೀವು ಜನರ ಹತ್ರ ಹೋಗ್ಬೇಕು, ಜನರ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಎಲ್ಲೆಲ್ಲೋ ಎಂತೆಂಥ ಬದಲಾವಣೆ ಆಗೋಯ್ತದೆ. ನಿಮ್ಮಲ್ಲಿ ಏನು ಬದಲಾವಣೆ ಆಗೋದೇನು ಕಷ್ಟ ಅಲ್ಲ.
ನೀವು ಸ್ಥಳೀಯರು, ಯಾರು ನೀವು ಲೋಕಲ್ ಅವರು, ನಿಮ್ಮ ಸ್ವಾಭಿಮಾನದ ಪ್ರಶ್ನೆ ಇದು. ನೀವು ನಿಮ್ಮ ಕ್ಷೇತ್ರವನ್ನ ಸ್ಥಳೀಯರ ಕೈಗೆ, ಮುಂದಕ್ಕೆ ಕಾರ್ಪೊರೇಷನ್ಗೆ ನಾವು ಕೊಡುವಂತ ಎಲ್ಲ ಅಭ್ಯರ್ಥಿಗಳನ್ನ ನೀವೆಲ್ಲ ಗೆಲ್ಲಿಸುವಂತ ಕೆಲಸವನ್ನ ತಾವೆಲ್ಲ ಸೇರಿ ಮಾಡಬೇಕು. ಇವತ್ತು ಹೆಣ್ಮಕ್ಳು ಗೃಹಲಕ್ಷ್ಮಿ ಹಣದಿಂದ ಈಗ ತಾನೇ ಒಂದು ಕ್ಯಾಂಟೀನ್, ಗೃಹಲಕ್ಷ್ಮಿ ಕ್ಯಾಂಟೀನ್ ಪ್ರಾರಂಭ ಮಾಡಿದ್ದಾರೆ. ಬಹಳ ಸಂತೋಷ. ಆ ನನ್ನ ಸೋದರಿಗೆ ನನ್ನ ಅಭಿನಂದನೆಗಳು. ದೋಸೆ ಹಾಕ್ತಾ ಇದ್ರು, ಇನ್ನ ಕೊಳ್ಳಿಲ್ಲ ದೋಸೆ ನನಗೆ. ಬಹಳ ಸಂತೋಷ. ನಾನು ರಾಮಲಿಂಗಾರೆಡ್ಡಿ ಅವರು ಅದನ್ನು ಉದ್ಘಾಟನೆ ಮಾಡಿಬಿಟ್ಟು ಇಲ್ಲಿಗೆ ಬಂದಿದ್ದೇವೆ. ಇವತ್ತು ಅವರು ಭಗವಂತ ಅವ್ರಿಗೆ ಹೆಚ್ಚಿಗೆ ಆಯುಷ್ಯ, ಆರೋಗ್ಯ, ಸೇವೆ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ಹೇಳಿ ನಾನು ರಾಮಲಿಂಗಾರೆಡ್ಡಿ ಅವರು ಬಂದು ಇಲ್ಲಿ ಆಶೀರ್ವಾದ ಮಾಡಲಿಕ್ಕೆ ನಾವು ಇಲ್ಲಿಗೆ ಬಂದಿದ್ದೇವೆ. ಇವತ್ತು ನೀವೆಲ್ಲ ಇಡೀ ಕ್ಷೇತ್ರದ ಜನತೆ, ಕಾರ್ಯಕರ್ತರು, ನೀವೆಲ್ಲ ಇನ್ನ ಎರಡೂವರೆ ವರ್ಷ ನೀವು ಯಾರು ನಿದ್ರೆ ಮಾಡಬಾರ್ದು. ಹಗಲು ರಾತ್ರಿ ಹೋರಾಟ ಮಾಡಬೇಕು. ನಿಮ್ಮ ಮನೆಗೆ ಬಾಗ್ಲುಗೆ ಅಧಿಕಾರ ಬರ್ತಿದೆ. ಕಾಂಗ್ರೆಸ್ ಎಂ ಎಲ್ ಎ ಮುಂದಕ್ಕೆ ಪದ್ಮನಾಭನಗರದಲ್ಲಿ ಆಗೋದು ಖಚಿತ ಅಂತ ನಾನು ಹೇಳಿದ್ದೀನಿ. ಸೊ ಆತ್ಮವಿಶ್ವಾಸದಿಂದ ತಾವೆಲ್ಲ ಮುನ್ನಡಿಬೇಕು ಅಂತ ಹೇಳಿ ನಿಮ್ಮಲ್ಲೆಲ್ಲ ನಾನು ಪ್ರಾರ್ಥನೆಯನ್ನು ನಾನು ಮಾಡ್ತಾ ಇದ್ದೀನಿ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಸೇರಿದ್ದೀರಿ. ಮನೋರಂಜನೆ ಕಾರ್ಯಕ್ರಮ ಇದೆಯಾ? ಮನೋರಂಜನೆ ಕಾರ್ಯಕ್ರಮನೂ ಇದೆಯಂತೆ. ಸ್ಟೇಜ್ ಎಲ್ಲ ಅಳ್ಳಾಡಿಸ್ತಾ ಇದ್ದೀರಿ, ಜನ ಜಾಸ್ತಿ ಜನ ಬಂದು ಸೇರ್ಬಿಟ್ಟಿದೆ. ಆದ್ರೂ ಚಿಂತೆ ಇಲ್ಲ. ಮತ್ತು ಶ್ರೀನಿವಾಸು, ಪ್ರಮೋದ್ ಮತ್ತು ಅವರ ತಂಡ ಮತ್ತು ನನ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲ ಸೇರಿ ಒಳ್ಳೆ ಕೆಲಸ ಪ್ರಾರಂಭ ಮಾಡಿದ್ದೀರಿ. ಮುಂದುವರಿಸಿ. ನಮ್ಮ ಸರ್ಕಾರ ನಿಮ್ಮ ಜೊತೆಯಲ್ಲಿ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಕಾಣಿಕೆ ಅಂತ ನಾನು ಹೇಳಿದೆ, ಕಾಣಿಸ್ತಿರ್ಬಹುದು. ಪುನಗು ನೂರು ಹಸುಗಳು, ಪುಂಗನೂರು ಹಸುಗಳು ಅಂತ ಏನ್ ಹೇಳಲಾಗತ್ತೆ. ನಮ್ಮ ತಿರುಪತಿಯ ತಿಮ್ಮಪ್ಪನಿಗೆ ಜೋಡಿ ಕರುಗಳನ್ನ ನೀಡಿ ಸಂಭ್ರಮಿಸ್ತಾ ಇದ್ದೀವಿ ನಾವು. ಪದ್ಮನಾಭನಗರ ಮಹಾಪರ್ವ ಉತ್ಸವಕ್ಕೆ ಆಗಮಿಸಿರುವಂತಹ ಡಿ ಕೆ ಶಿವಕುಮಾರ್ ಸರ್ ಅವರು ಬಹಳ ಪ್ರೀತಿಯಿಂದ ಕೂಡ ನೋಡ್ತಿದ್ದಾರೆ. ಖಂಡಿತ ಅವರ ತೋಟದಲ್ಲಿ ಚೆನ್ನಾಗಿ ಬೆಳೆಯಲಿದೆ. So nice.
ಡಿ ಕೆ ಶಿವಕುಮಾರ್ ಸರ್ ಅವರು ಲೈಫ್ ಲಾಂಗ್ ಮರೆಯಲಾಗದಂತ ಗಿಫ್ಟ್ ಇದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಗೆ ಬಗೆಯ ಉಡುಗೊರೆಗಳನ್ನ ಅವ್ರು ಪಡೆದಿರ್ತಾರೆ, ಆದ್ರೆ ಈ ರೀತಿಯ ಉಡುಗೊರೆ ಪ್ರಥಮ ಬಾರಿಗೆ ಅವ್ರು ಪಡೆದಿರೋ ಅಂತದ್ದು ಸಾಕ್ಷಾತ್ ಕಾಮಧೇನು ಸ್ವರೂಪ, ಬಹಳ ಒಂದು ಶುಭ ಸಂಕೇತ ಅಂತ ನಾನು ಕೂಡ ಭಾವಿಸ್ತೇನೆ. ಶುಭವಾಗ್ಲಿ ಡಿ ಕೆ ಶಿವಕುಮಾರ್ ಸರ್ ಅವರಿಗೆ ಪ್ರೀತಿಯ ಗಿಫ್ಟ್ ಪ್ರಮೋದ್ ಶ್ರೀನಿವಾಸ್ ಅವರಿಂದ. ಈಗ ಸಾಧಕರಿಗೆ.
ಈ ರೀತಿ ಹಲವಾರು ಯೋಜನೆಗಳನ್ನ ನಮ್ಮ ಫಲಾನುಭವಿಗಳು ಮಾಡಿಕೊಂಡು ಹೇಗೆ ಗ್ಯಾರಂಟಿಗಳಿಂದ ಅವರ ಜೀವನಗಳನ್ನು ರೂಪಿಸ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ನಾವೆಲ್ಲರೂ ಮನೆಯಲ್ಲಿ ಪೂಜೆ ಮಾಡ್ತೀವಿ, ನಾವೆಲ್ಲರೂ ಮನೆಯಲ್ಲಿ ಪೂಜೆ ಮಾಡ್ತೀವಿ. ಪೂಜೆ ಅಂದ್ರೆ ಏನು? ಯಾರೋ ಕಟ್ಟಿದ ಕೆರೆಯನ್ನು, ಕೆರೆಯ ನೀರನ್ನು ತಂದು, ಯಾರೋ ಹಚ್ಚಿದ ಹೂಗಳನ್ನು ತಂದು ಲಿಂಗಕ್ಕೆ ಅರ್ಪಣೆ ಮಾಡಿದ್ರೆ ಅದು ಪೂಜೆ ಆಗೋದಿಲ್ಲ. ಬಡವರಿಗೆ ಒಂದು ತುತ್ತು ಅನ್ನ ನೀಡೋದ್ರಿಂದ, ಬಿದ್ದವರನ್ನ ಅದನ್ನ ಮೇ ಅವ್ರನ್ನ ಮೇಲೆ ಕೆಪ್ಸಿರೋದ್ರಿಂದ ನಿಜವಾದ ಪೂಜೆ ಅಂತ ಕರೀತಾರೆ. ಅಂತ ಒಂದು ನಿಜವಾದ ಪೂಜೆ ಇವತ್ತು ಯಾರಾದ್ರೂ ಮಾಡಿದ್ರೆ, ಅದು ಬಡವರ ಸೇವೆಗಾಗಿ ಯಾರಾದ್ರೂ ಮಾಡಿದ್ರೆ ಅದು ನಮ್ಮ ಡಿ ಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, ರಾಮಲಿಂಗ ರೆಡ್ಡಿ ಅವರ ಸರ್ಕಾರದಿಂದ ಇವತ್ತು ಪದ್ಮನಾಭ ನಗರದಲ್ಲಿ ಇಂಥ ಒಂದು ದೊಡ್ಡ ಇತಿಹಾಸವನ್ನು ಸೃಷ್ಟಿ ಮಾಡ್ಲಿಕ್ಕೆ ನಮ್ಗೆಲ್ಲ ಆಗಿದೆ. ಬಂಧುಗಳೇ, ನಮ್ಗೆಲ್ಲ ಒಂದು ನಂಬಿಕೆ ಇದೆ, ಯಾವುದೇ ಒಂದು ಯಾವುದೇ ಒಂದು ಗಟ್ಟಿ ನಿರ್ಧಾರ ಮಾಡಿ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡ್ರೆ ಆ ದೇವರೇ ನಮ್ಮ ಪಕ್ಕದಲ್ಲಿ ಬಂದು ನಿಲ್ತಾರೆ. ಹೇಗೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ರಾಮಲಿಂಗ ರೆಡ್ಡಿ ಸಾಹೇಬರು, ಡಿ ಕೆ ಸುರೇಶ್ ಅವರು, ಸೌಮ್ಯ ರೆಡ್ಡಿ ಅವರು ಇವರೆಲ್ಲ ನಮ್ಮ ಜೊತೆ ಕೈ ಜೋಡಿಸಿದಾರೋ ಅದೇ ರೀತಿ ನಾವು ನಂಬಿಕೆಯಿಂದ ಮಾಡಿದ್ರೆ ಎಲ್ಲದನ್ನು ಸಕ್ಸಸ್ ಮಾಡುವಂತ ಒಂದು ಶಕ್ತಿ ಆ ದೇವರು ನಮಗೆ ಕೊಡ್ತದೆ. ಡಿ ವಿ ಜಿ ಅವರು ಒಂದ್ ಕಡೆ ಒಂದ್ ಮಾತು ಹೇಳ್ತಾರೆ, ನಂಬದಿರ್ತನು ತಂದೆ ನಂಬಿದನು ಪ್ರಹ್ಲಾದ, ನಂಬದಿಯು ನಂಬದಿರ್ತನು ನಂಬಿಯು ನಂಬದಿರುವ ಇಬ್ಬಂದಿ ನೀನು, ಕಂಬದಿನೋ ಮೋಕ್ಷದಿನೋ ಸಿಂಬಳಿ ಸಿಂಬಳಿದಿನೋಣ ನೀನು ಮಂಕುತಿಮ್ಮ ಅಂತ. ಹಾಗೆ ಇವತ್ತು ನಮಗೆ ದೊಡ್ಡ ಶಕ್ತಿಯಾಗಿ ಸ್ಫೂರ್ತಿಯಾಗಿ ನಮ್ಗೆ ಡಿ ಕೆ ಶಿವಕುಮಾರ್ ಸಾಹೇಬ್ರು, ರಾಮಲಿಂಗ ರೆಡ್ಡಿ ಸಾಹೇಬ್ರು, ಡಿ ಕೆ ಸುರೇಶ್ ಅವರು ಎಲ್ಲರೂ ಈ ಕ್ಷೇತ್ರಕ್ಕೆ ಬಂದು ಇಂಥ ಒಂದು ಇಂಥ ಒಂದು ಶಕ್ತಿ ತುಂಬಿ ನಮ್ಗೆಲ್ಲ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಂಥ ಒಂದು ದೊಡ್ಡ ನಾಯಕರ ಮುಖ ಮಾರ್ಗದರ್ಶನದಲ್ಲಿ ನಾವೆಲ್ಲ ಪದ್ಮನಾಭ ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ಪಕ್ಷವನ್ನು ಬಲಪಡಿಸುವಂತ ಒಂದು ಪ್ರಯತ್ನ ಬೂತ್ ಮಟ್ಟದಿಂದ ಹಿಡಿದು ವಾರ್ಡ್ ಮಟ್ಟದಿಂದ ಹಿಡಿದು ಕ್ಷೇತ್ರದ ಮಟ್ಟಕ್ಕೆ ಮಾಡಬೇಕು ಅಂತ ನಾವೆಲ್ಲರೂ ಅವ್ರಿಗೆ ಮಾತು ಕೊಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಒಳ್ಳೆ ಮನಸ್ಸಿನಿಂದ ಏನೇ ಮಾಡಿದ್ರು ಅದು ವ್ಯರ್ಥ ಆಗೋದಿಲ್ಲ, ಪ್ರಾಮಾಣಿಕವಾಗಿ ಏನೇ ಕೊಟ್ಟರು ಅದು ಕೆಟ್ಟೋದಿಲ್ಲ. ಇದಕ್ಕೆ ಒಂದೇ ಒಂದು ಉದಾಹರಣೆ ಏನು ಅಂದ್ರೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ರಾಮಲಿಂಗ ರೆಡ್ಡಿ ಸಾಹೇಬರು. ಯಾಕೆ ಅಂದ್ರೆ ಪ್ರಾಮಾಣಿಕವಾಗಿ ಐದು ಗ್ಯಾರಂಟಿ ಯೋಜನೆಗಳು ಕೊಟ್ರು. ಏನೇ ಅನುಷ್ಠಾನಕ್ಕೆ ಬರಬೇಕು, ಯಾರು ಇದರಿಂದ ವಂಚಿತರಾಗಬಾರ್ದು ಅಂತ ಅನುಷ್ಠಾನ ಸಮಿತಿಯನ್ನು ತಂದ್ರು. ಈ ತರ ಎಲ್ಲ ಮಾಡಿ ಬಸವಣ್ಣವ್ರು ಹೇಳಿರೋ ಮಾತನ್ನು ಅವರು ಉಳಿಸಿದ್ದಾರೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಉಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ. ಹಾಗೆ ಯಾರಾದ್ರೂ ಇಂಥ ಒಂದು ಕೆಲಸ ಮಾಡಿರೋದಿದ್ರೆ ಇತಿಹಾಸದಲ್ಲಿ ಅದು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತ ನಾನು ಹೆಮ್ಮೆಯಿಂದ ಹೇಳಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಜನರ ಮುಖದಲ್ಲಿ ಮಂದಹಾಸ ಕಾಣಿಸ್ತಾ ಇದೆ, ಜನರು ಖುಷಿಯಿಂದ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಯಾಕೆ ಅಂದ್ರೆ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಮನೆ ಮನೆ ಭೇಟಿ ಅಭಿಯಾನಕ್ಕೆ ಹೋದಾಗ ಅವರೆಲ್ಲ ನಮ್ಗೆ ಹೇಳಿದ್ರು, ಸರ್ ನೀವು ಕೊಟ್ಟಿರೋ ಸಾಹೇಬ್ರು ಕೊಟ್ಟಿರಿಂದ ಕೊಟ್ಟಿರೋ ಐದು ಗ್ಯಾರಂಟಿ ಯೋಜನೆಗಳಿಂದ ಇವತ್ತು ನಮ್ಗೆ ಎಷ್ಟು ಅನುಕೂಲ ಆಗ್ತಾ ಇದೆ, ನಮ್ಮ ನಮ್ಮ ಜೀವನಗಳು ಬಡತನದಿಂದ ಮೇಲಕ್ಕೆ ಬರ್ತಾ ಇದೆ. ನಾವ್ ಮಾತ್ರ ನಗೋದಲ್ಲ, ಬೇರೆಯವರ ಮುಖದಲ್ಲಿ ಕೂಡ ಖುಷಿ ನೋಡುವಂತ ಒಂದು ಯಾರಾದ್ರೂ ಇದ್ರೆ ಅದು ನಿಜವಾದ ನಾಯಕತ್ವ. ನಿಜವಾದ ನಾಯಕತ್ವವನ್ನು ಯಾರಾದ್ರೂ ಈ ಈ ರಾಜ್ಯದಲ್ಲಿ ನಡೆಸಿದ್ರೆ, ಈ ರಾಜ್ಯದಲ್ಲಿ ಯಾರಿಗಾದ್ರೂ ಅಂತ ನಾಯಕತ್ವ ಯಾರಾದ್ರೂ ಇದ್ರೆ ಅದು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ಮತ್ತೆ ರಾಮಲಿಂಗಾರೆಡ್ಡಿ ಸಾಹೇಬ್ರು ಮಾತ್ರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಗುಂಡಪ್ಪನವರು ಇನ್ನೊಂದು ಮಾತು ಹೇಳ್ತಾರೆ, ನಗುವುದು ಸಹಜ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ, ನಗಿಸು ನಗುವ ನಗಿಸಿ ನಗಿಸು ನಗುತ್ತ ಬಾಳುವ ವರವ ಬೇಡಿಕೊಳ್ಳುವ ಮಂಕುತಿಮ್ಮ ಅಂತ.
ಕೊಲ್ಯಾಬರೇಟ್ ಮಾಡಿ ಎಲ್ಲರ ಒಂದು ವೃತ್ತಿಬದುಕಿನಲ್ಲಿ ಹೇಳಲಿಕ್ಕೆ ಸಾಧ್ಯವಾಗ್ತಿಲ್ಲ, ಅನ್ಯತಾ ಭಾವಿಸಬಾರ್ದು.
ಹಾಗೆ ಬರೀ ನಾವು ಮಾತ್ರ ಖುಷಿಯಾಗಿರೋದಲ್ಲ, ಬೇರೆಯವರ ಮುಖದಲ್ಲಿ ಕೂಡ, ಬೇರೆಯವರ ಜೀವನದಲ್ಲಿ ಕೂಡ ನಾವು ಖುಷಿಯಾಗಿದ್ರೆ ಮಾತ್ರ ನಮ್ಮ ಜೀವನಗಳು ನೆಮ್ಮದಿ ಇರ್ತದೆ, ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅಂತ example ಆಗಿ ಯಾರಾದ್ರೂ ನಿಂತಿದ್ರೆ ಅದು ನಮ್ಮ ಸಾಹೇಬರು.
Shivakumar, V Shivakumar, V Shivakumar,
ಇದೇ ಉತ್ಸಾಹದಿಂದ ಮುಂದಿನ ದಿನಗಳಲ್ಲಿ ನಮ್ಮ ಗುರಿಯನ್ನು ನಾವೇನಿಟ್ಟಿದ್ದೇವೆ, ಮುಂದಿನ ದಿನಗಳಲ್ಲಿ ನಮ್ಮ ಗುರಿಯನ್ನು ನಾವೇನಿಟ್ಟಿದ್ದೇವೆ.
A Raju, A Raju, R Chandru, R Chandru,
ನಾನು ಡಿ K Suresh ಸಾಹೇಬ್ರ ಹತ್ರ ಯಾವಾಗಾದ್ರೂ ಮಾತಾಡ್ಬೇಕಾದ್ರೆ ಹೇಳ್ತಾರೆ, ನೋಡೋ ಪ್ರಯತ್ನ ಮಾಡಿದ್ರೆ ಮಾತ್ರ ಫಲ ಸಿಗುತ್ತೆ, ಪ್ರಯತ್ನ ಇಲ್ಲದೆ ಫಲವಿಲ್ಲ ಅಂತ.
Fazil Pasha.
ಅವ್ರು ಹೇಳ್ದಾಗೆಲ್ಲ ನನಗೆ ಜ್ಞಾಪನ ಬರೋದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದು, ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ ಸಂದರ್ಭೋಚಿತ ಕಾಲಾಯ ತಸ್ಮೈ ನಮಃ. ಸತತ ಪ್ರಯತ್ನ ಇದೆ ಸಾಧನಂ ಭವಿಷ್ಯದಳು ನವ ನವ ಇತಿಹಾಸ ಸೃಷ್ಟಿಸುವ ಬೇರ್ಪಡೆದಿರುವ ಸಾಧನೆಯ ದಾರಿಯಿಂದ. ಆರು ಮಾತನಾಡುವವರು ಏನು ಮಾಡುವವರು, ನಿನ್ನಲ್ಲಿ ಛಲವನ್ನು ಬಡಿದೆಬ್ಬಿಸು ಮಾನವನೇ ಅಂದ ಹಾಗೆ ನಲವತ್ತು ವರ್ಷಗಳ ನಂತರ ಪದ್ಮನಾಭ ನಗರದಲ್ಲಿ ಇಂಥ ಒಂದು ಬದಲಾವಣೆ ತರಬೇಕು ಅಂತ ಒಂದು ನಮ್ಗೆಲ್ಲ ಸ್ಫೂರ್ತಿಯಾಗಿ ನಿಂತು ಅದು ಬರೀ ಪ್ರಾಮಾಣಿಕ ಪ್ರಯತ್ನದಿಂದ ಮಾತ್ರ ಸಾಧ್ಯ ಅಂತ ತೋರಿಸ್ಕೊಟ್ಟವರು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು.
ಇಡೀ ರಾಜ್ಯದಲ್ಲೇ ಇದು ಪ್ರಥಮ ಪ್ರಯತ್ನ ಈ ರೀತಿಯ ಒಂದು ಪ್ರಬಂಧ ಸ್ಪರ್ಧೆಯನ್ನ ಏರ್ಪಡಿಸಿರುವಂತದ್ದು. ಇವತ್ತು ಬಹಳ ಪ್ರತಿಭೆಗಳನ್ನ ನಾವು ಕಾಣ್ತಾ ಇದ್ದೇವೆ. ನಾಲ್ಕು ಸಾವಿರ ರೂಪಾಯಿಗಳನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಎಲ್ಲರೂ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್.
ಹಾಗಾಗಿ ಅವ್ರಿಗೆ ನಾನು ಇಲ್ಲಿಂದಾನೇ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ವೇದಿಕೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯ ನಾಯಕರು, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಿರಿಯ ನಾಯಕರಿಗೂ ಕೂಡ ನಾನು ವಂದನೆಗಳು ಹೇಳ್ತಾ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಪದ್ಮನಾಭನಗರದ ಜನತೆಗೆ ನೀವು ನಮ್ಮ ಶಕ್ತಿ, ನೀವು ನಮ್ಮ ಶಕ್ತಿ, ನಮ್ಮ ಪದ್ಮನಾಭನಗರದ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ಪ್ರಯತ್ನ ನಮ್ದು, ತೀರ್ಮಾನ ನಿಮ್ದು ಅಂತ ನಾನು ಹೇಳಿ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮರಿಗಳನ್ನ.